ರಾಯಬಾಗ್ ವರದಿ. ಅಂತರ್ ಶಾಲಾ ಮಟ್ಟದ ಸ್ಪರ್ಧೆಗಳು 2024 ಚಿಗುರು ಪ್ರತಿಭೆಗಳ ಜಾತ್ರೆ. ರಾಯಬಾಗ್ ತಾಲೂಕಿನ ಹಾರುಗೇರಿ ಪಟ್ಟಣದ ವ್ಯಾಪ್ತಿಯಲ್ಲಿ ಬರುವಂತಹ ಶ್ರೀ ಮಲ್ಲಿಕಾರ್ಜುನ್ ಶಿಕ್ಷಣ ಸಂಸ್ಥೆಯ ಶ್ರೀ ಎಸ್.ಎಂ. ನಾರ್ಗೊಂಡ ಅಂತಾರಾಷ್ಟ್ರೀಯ ಶಾಲೆ, ಹಾರುಗೇರಿ ಕ್ರಾಸ್ ಇವರು ಆಯೋಜಿಸಿದ ಅಂತರ್ಶಾಲಾ ಮಟ್ಟದ ಸ್ಪರ್ಧೆಗಳು 2024 ಚಿಗುರು ಪ್ರತಿಭೆಗಳ ಜಾತ್ರೆ ಆಯೋಜಿಸಿದರು. ಈ ಸ್ಪರ್ಧೆಯಲ್ಲಿ ಎಲ್ಲ ಶಾಲೆಯ 5ರಿಂದ 10ನೇ ತರಗತಿಯವರೆಗೆ ವಿದ್ಯಾರ್ಥಿಗಳು ಭಾಗವಹಿಸಬಹುದು. ಸ್ಪರ್ಧೆಗಳ ಹೆಸರು: ಚಿತ್ರಕಲೆ, ಭಕ್ತಿಗೀತೆ, ರಸಪ್ರಶ್ನೆ, ಭಾಷಣ, ಕಬಡ್ಡಿ, ವಿಜ್ಞಾನ ಕಾರ್ಯ ಮಾದರಿಗಳು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸುಮಾರು 75ಕ್ಕಿಂತ ಹೆಚ್ಚಿಗೆ ಶಾಲೆಗಳು ಭಾಗವಹಿಸಿದ್ದು ಸಂಸ್ಥೆಯ ಅಧ್ಯಕ್ಷರಾದ ವಿವೇಕ್ ನಾರ್ಗೊಂಡ ತಿಳಿಸಿದರು. ಅತಿಥಿಗಳಾಗಿ ಆಗಮಿಸಿದ ಅಥಣಿ ಕಾಂಗ್ರೆಸ್ ಯುವ ನಾಯಕ ಚಿದಾನಂದ್ ಸವದಿ ಆಗಮಿಸಿ ಕಾರ್ಯಕ್ರಮಕ್ಕೆ ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಿದರು. ಚಿಕ್ಕ ಮಕ್ಕಳ ತಜ್ಞರಾದ ಗಿರೀಶ್ ನಾರ್ಗೊಂಡ ಮಕ್ಕಳು ಬಹುಮಾನ ಪಡೆಯುವುದಕ್ಕಿಂತ ಸ್ಪರ್ಧೆಯಲ್ಲಿ ಭಾಗವಹಿಸುವುದು ಬಹಳ ಮುಖ್ಯ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಹಾರುಗೇರಿಯ ಪುರಸಭೆ ಅಧ್ಯಕ್ಷರಾದ ವಸಂತ ಲಾಳಿ, ಉಪಾಧ್ಯಕ್ಷರಾದ ಬಸವರಾಜ್ ಅರಕೇರಿ, ಎಸ್ಎಂ ಇಂಟರ್ನ್ಯಾಷನಲ್ ಸ್ಕೂಲ್ ಮುಖ್ಯ ಅಧ್ಯಾಪಕರಾದ ಪ್ರಶಾಂತ್ ಎಲ್.ಎಚ್ ಹಾಗೂ ಈ ಕಾರ್ಯಕ್ರಮದಲ್ಲಿ ನಿರ್ವಾಹಕರಾಗಿ ಆಗಮಿಸಿದ್ದಂತಹ ಎಲ್ಲ ಶಿಕ್ಷಕರು, ಮಕ್ಕಳು, ಬೇರೆ ಶಾಲೆಗಳಿಂದ ಆಗಮಿಸಿದ ಶಿಕ್ಷಕರು, ಸ್ಪರ್ಧಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಕ್ಕಿನವ್ರು, UK1 NEWS, Raibag.
Nataraja ಸುಂದರಂ ರಾಗತಾಳನಾಟ್ಯಂ ನಟರಾಜ ಸುಂದರಂ ನಾದವೇದ ಕಾವ್ಯಂ ನಟರಾಜ ಸುಂದರಂ.
The technology for tomorrow. So hello everyone, on this beautiful day, I, Injini Prasad, Sri Raksha Avni Vakeri and Nishant Avangere, here from KG Somaiya English Medium School, Samebari, present a model on plastic to energy converter used for the transportation of vaccines. As we all know
That the demand of plastic has been increased rapidly over a period of time. This damages the environment. It harms the aquatic animals, plants and other organisms which live in our environment.
Veenapani ನಮಿಸುತ್ತ ನಿನಗೆ ಶರವಾಗಿ, ಬ್ರಹ್ಮನ ರಾಣಿ ವೀಣಾಪಾಣಿ ನಮಿಸುತ್ತ ನಿನಗೆ ಶರವಾಗಿ.
ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ವಿದ್ಯಾವಂತರಾಗಿ ಆ ಭಗವಂತನ ಆಶೀರ್ವಾದದಿಂದ ಬರುವಂಥ ತಮ್ಮ ಭವಿಷ್ಯದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಿ ಉತ್ತುಂಗಕ್ಕೆ ಹೋಗ್ತಕ್ಕಂಥ ಕೆಲಸ ಆ ಭಗವಂತ ತಮಗೆ ದಯಪಾಲಿಸಲಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ನಮ್ಮ ಜೀವನದಲ್ಲಿ ನಮ್ಮ ಏಳಿಗೆಯನ್ನು ನೋಡಿ ಹೊಟ್ಟೆ ಕಿಚ್ಚು ಪಡದೇ ಇರ್ತಕ್ಕಂಥವ್ರು ನಿಮ್ಮ ಜೀವನದಾಗ ಇಬ್ಬರೇ ಇಬ್ಬರು ಯಾರಾದರೂ ವ್ಯಕ್ತಿಗಳಿದ್ರೆ ಅದು ನಮ್ಮ ಹೆತ್ತ ತಂದೆ ತಾಯಿಗಳು ಮತ್ತು ನಮ್ಮ ಶಿಕ್ಷಣ ಕಲಿಸಿರ್ತಕ್ಕಂಥ ಶಿಕ್ಷಕರು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನೀವೆಲ್ಲ ವಿದ್ಯಾರ್ಥಿಗಳು ವಿದ್ಯಾವಂತರಾಗಿ ಆ ಭಗವಂತ ತಮ್ಮೆಲ್ಲರಿಗೂ ಕೂಡ ಕೀರ್ತಿವಂತರಾಗತಕ್ಕಂಥ ಸದ್ಬುದ್ಧಿಯನ್ನು ಕೊಟ್ಟು ನಿಮ್ಮ ಪಾಲಕರಿಗೆ ಮತ್ತು ನಿಮ್ಮ ಶಿಕ್ಷಣ ಕಲಿಸಿರ್ತಕ್ಕಂಥ ವಿದ್ಯಾರ್ಥಿ ತಮ್ಮ ಶಿಕ್ಷಕರಿಗೆ ಕೀರ್ತಿಯನ್ನು ತಂದು ಕೊಡ್ತಕ್ಕಂಥ ಕೀರ್ತಿವಂತರು ತಾವೆಲ್ಲರೂ ಕೂಡ ಆಗಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ಪ್ರೀತಿಯಿಂದ ಸತ್ಕರಿಸಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ವೇದಿಕೆ ಮೇಲೆ ಆಸೀನರಾದ ಗಣ್ಯಮಾನ್ಯರಿಗೂ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮುಗುದೊಮ್ಮೆ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಾಕಷ್ಟು ಸ್ಕೂಲ್ಗಳು ಬಂದಿದ್ದಾರೆ. ಮುಧೋಳ್, ಜಮಖಂಡಿ ನೋಡ್ರಿ, ತಾಳಿಕೋಟೆ, ಮುದ್ದೇಬಿಹಾಳದಿಂದ ಕೂಡ ನಮ್ಮಲ್ಲಿ ಸ್ಕೂಲ್ಗಳ ಕಾಂಪಿಟೇಷನ್ ಸಲುವಾಗಿ ಬಂದಿದ್ದಾರೆ. ಸುಮಾರು ಒಂದು 40 ಕಬಡ್ಡಿ ಟೀಮ್ಸ್ ಬಂದಿದ್ದಾವೆ. ಈಗ ಕಬಡ್ಡಿ ಟೂರ್ನಮೆಂಟ್ ಮಾಡಕ್ಕೆ ಹೋದ್ರೆ 40 ಟೀಮ್ ಕೂಡಂಗಿಲ್ರಿ ಈಗ. ಅಂಥ ಪರಿಸ್ಥಿತಿ ಒಳಗೆ ನಾವು ಬರೀ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡ್ಬೇಕಂತೇಳಿ ವಿಚಾರ ಮಾಡಿದಾಗ ಹೋದ ವರ್ಷ ಕೂಡ ಸುಮಾರು 47 ಸ್ಕೂಲ್ಗಳು ನಮ್ಮಲ್ಲಿ ಬಂದಿದ್ವಿ. ಈ ಸರ್ತಿ 72, 72 ಸ್ಕೂಲ್ಸ್ ನಾವು ಬಂದಿದಾವ. ಭಾಳ ಹೆಮ್ಮೆ ಅನಿಸ್ತತಿ. ಯಾಕಂದ್ರೆ ಹೀಗೆ ಬೇರೆ ಬೇರೆ ಕಡೆ ಈಗ ಸರ್ಕಾರದಲ್ಲಿ ಈ ದಸರಾ ಉತ್ಸವ, ದಸರಾ ಕ್ರೀಡಾಕೂಟಗಳಿರ್ತಾವ, ಅಂತಲ್ಲೆಲ್ಲ ಭಾಗವಹಿಸಕ್ಕೆ ಆಗ್ತಿರಂಗಿಲ್ಲ. ಅಂತ ಮಕ್ಕಳಿಗೆ ವಂಚಿತರಾಗಬಾರ್ದು ಅಂತ ತಿಳ್ಕೊಂಡು ಹಾರುಗೇರಿಯಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳು ಅಂತ ತಿಳ್ಕೊಂಡು ವಿಚಾರ ಮಾಡಿದಾಗ ನಮ್ಮ ಪ್ರಿನ್ಸಿಪಲ್ರು ಹಾಗೂ ವೈಸ್ ಪ್ರಿನ್ಸಿಪಲ್ರು, ನಮ್ಮ ಎಲ್ಲ ಟೀಮ್, ಟೀಚರ್ಸ್ ಟೀಮ್ ಭಾಳ ಒಂದು ಸುಮಾರು ಒಂದು ತಿಂಗಳಿಂದ ಅವರು ಇದನ್ನ ವರ್ಕೌಟ್ ಮಾಡ್ತಾ ಇದ್ದಾರೆ, ಯಶಸ್ವಿಯಾಗಿ ಮಾಡಿದ್ದಾರೆ.